ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ ಮೂರ್ನಾಲ್ಕು ದಿನದಿಂದ ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರೂ ಒಂದೇ ಹೆಸರು, ಇದೊಂದೇ ಫೋಟೋ ಕಣ್ಣಿಗೆ ಬೀಳ್ತಾ ಇರೋದು. ಧರ್ಮಸ್ಥಳದ ಹಾರರ್, ಊರಿಗೆ ದೊಡ್ಡವರೇ ಕೊಲೆ ಮಾಡಿದ ಅನ್ನೋ ಹ್ಯಾಶ್ ಟ್ಯಾಗ್ನ ವಿಡಿಯೋ ಕನ್ನಡದ ಮಟ್ಟಿಗೆ ಹೊಸ ಅಲೆಯನ್ನೇ ಎಬ್ಬಿಸಿದೆ. ಕನ್ನಡದಲ್ಲಿ ಸಾಕಷ್ಟು ಯೂಟ್ಯೂಬರ್ಗಳಿದ್ದಾರೆ, ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬ್ಗಳನ್ನು ಹೊಂದಿರೋರು ಇದ್ದಾರೆ. ಆದರೆ ಈ ಮಟ್ಟಿಗೆ ಪಾಪ್ಯುಲಾರಿಟಿ, ಈ ಮಟ್ಟಿಗೆ ಸದ್ದು ಮಾಡಿದ್ದು ಯಾರೂ ಇಲ್ಲ ಬಿಡಿ. ಅದರಲ್ಲೂ ಇದೊಂದು ವಿಡಿಯೋ ಹಾಕಿದ ನಾಲ್ಕೈದು ದಿನಕ್ಕೆ ಈ ಮಟ್ಟಿಗೆ ಹಲ್ಚಲ್ ಎಬ್ಸುತ್ತೆ ಅಂತ ಸ್ವತಃ ಸಮೀರ್ ಕೂಡ ಅಂದ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಆದರೆ ಧೂತನ ಧರ್ಮಸ್ಥಳ ವಿಡಿಯೋ ಯಾರಿಗೆಲ್ಲ ಬಿಸಿ ಮುಟ್ಟಿಸ್ಬೇಕೋ ಅವರಿಗೆಲ್ಲ ಬಿಸಿ ಮುಟ್ಟಿಸಿದೆ. ಮನೆಯಲ್ಲಿ ಬೆಚ್ಚಗೆ ಎಸಿ ರೂಮ್ನಲ್ಲಿ ಕೂತವರು ಕೂಡ ಒಂದು ಕ್ಷಣ ಬೆವರು ಹೋಗುವಂತೆ ಮಾಡಿದೆ. ಅಬ್ಬಬ್ಬ, ಅದೆಂಥ ಕಂಟೆಂಟ್, ಅದೆಂಥ ಕಥೆಗಳು, ಒಂದಕ್ಕೊಂದು ಲಿಂಕ್, ಹತ್ತಾರು ಸಾವಿನ ತಿರುವುಗಳು. ಊರಿನ ಗೌಡ್ರು ಅನ್ಸ್ಕೊಂಡವರು ಏನೆಲ್ಲ ಮಾಡಿದ್ರು ಅನ್ನೋದನ್ನ ಈವರೆಗೂ ಯಾರೂ ಬಿಚ್ಚಿಟ್ಟಿರಲಿಲ್ಲ. ಫಾರ್ the first time ಆ ಧೈರ್ಯ ಮಾಡಿದ್ದು ಇದೇ ಸಮೀರ್. ಹಾಗಾದ್ರೆ ಧರ್ಮಸ್ಥಳದ ಸೌಜನ್ಯ ಕೇಸ್ ಕೆದಕಿದ, ಅದರಲ್ಲೂ ಊರಿಗೆ ದೊಡ್ಡವರು ಅನ್ಸ್ಕೊಂಡ, ತುಂಬಾನೇ ಪವರ್ಫುಲ್ ವ್ಯಕ್ತಿಗಳು ಅನ್ಸ್ಕೊಂಡವರ ಬುಡಕ್ಕೆ ಕೈ ಹಾಕಿದ ಈ ಸಮೀರ್ ಯಾರು? ಇವರ ಹಿನ್ನೆಲೆ ಏನು? ನಿಜಕ್ಕೂ 30 ಲಕ್ಷ ಹಣ ತೆಗೆದುಕೊಂಡು ಈ ವಿಡಿಯೋ ಮಾಡುತ್ತಾ? ಈತ ಹೇಳೋ ಪ್ರಕಾರ ಧರ್ಮಸ್ಥಳ ದೇಗುಲ ಹಿಂದೂಗಳದ್ದಲ್ವಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಯೂಟ್ಯೂಬರ್ ಸಮೀರ್ ಬಗ್ಗೆ ಹೇಳೋದಿಕ್ಕೂ ಮೊದಲು ಧರ್ಮಸ್ಥಳ ಹಿಂದೂಗಳ ದೇವಾಲಯ ಅಲ್ಲ, ಜೈನರ ದೇವಾಲಯ ಅನ್ನೋ ಸುದ್ದಿ ದೊಡ್ಡದಾಗಿ ಹಬ್ತಾ ಇದೆ. ಇದರ ಬಗ್ಗೆ ಚಿಕ್ಕದಾಗಿ ಒಂದಿಷ್ಟು ಮಾಹಿತಿ ಕೊಡೋ ಕೆಲಸ ಮಾಡ್ತೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವಂತ ಒಂದು ಪವರ್ಫುಲ್ ದೇಗುಲ ಅಂದ್ರೆ ತಪ್ಪಾಗಲ್ಲ. ಈ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ನನಗೆ ಒಳ್ಳೇದಾಗಿದೆ, ಮಂಜುನಾಥನಿಗೆ ಹರಕೆ ಕಟ್ಕೊಂಡ್ಮೇಲೆ ನನ್ನ ಬದುಕಲ್ಲಿ ಹಲವಾರು ಪವಾಡ ಆಗಿದೆ ಅನ್ನೋರು ಲಕ್ಷಾಂತರ ಜನರಿದ್ದಾರೆ. ಯಾಕಂದ್ರೆ ಅಂತ ಪವರ್ಫುಲ್ ದೇಗುಲವೂ ಹೌದು ಇದು. ಆತ್ಮೀಯರೇ, ಈ ಧರ್ಮಸ್ಥಳ ದೇಗುಲವನ್ನ 4 ವರ್ಷದ ಹಿಂದೆಯೋ 10 ವರ್ಷದ ಹಿಂದೆಯೋ ಕಟ್ಟಿದ್ದಲ್ಲ, ಬರೋಬ್ಬರಿ 800 ವರ್ಷಗಳ ಸುದೀರ್ಘ ಇತಿಹಾಸ ಇದೆ. ಈ ದೇವಸ್ಥಾನದ ಹಿನ್ನೆಲೆಯನ್ನ ಹೊತ್ತು ಮೆರೆದ ಅದೆಷ್ಟೋ ತಲೆಮಾರುಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ. ಸಮೀರ್ ಹೇಳಿದಂತೆ ಜೈನ ಬಂಟ ಸಮುದಾಯದವರೇ ಈ ದೇಗುಲವನ್ನ ಆರಂಭಿಸಿದ್ದು. ಆದರೆ ಈ ದೇವಾಲಯದ ಗರ್ಭಗುಡಿಯ ಒಳಗೆ ವೈಷ್ಣವ ಪೂಜಾರಿಗಳನ್ನ ಹೊರತುಪಡಿಸಿದ್ರೆ ಇನ್ಯಾರಿಗೂ ಅವಕಾಶ ಇಲ್ಲ. ಆತ್ಮೀಯರೇ, ಒಂದು ದಂತಕಥೆಯ ಪ್ರಕಾರ ಈ ಪ್ರದೇಶವನ್ನ ನೂರಾರು ವರ್ಷಗಳ ಹಿಂದೆ ಕುಡುಮ ಅಂತ ಕರೀತಾ ಇದ್ರಂತೆ. ಇದನ್ನ ಜೈನ ಮುಖ್ಯಸ್ಥರಾದ ಹೆಗಡೆ ಕುಟುಂಬವು ಆಳ್ವಿಕೆ ಮಾಡ್ತಾ ಇತ್ತು. ಹೆಗಡೆಯವರ ಕುಟುಂಬದ ಮುಂದಾಳತ್ವದಲ್ಲೇ ಇಡೀ ಪ್ರದೇಶದಲ್ಲಿ ಎಲ್ಲ ಕಾರ್ಯಗಳು ನಡೀತಾ ಇದ್ವು. ಜೈನ ಧರ್ಮದ ಮುಖ್ಯಸ್ಥ ಬೀರ್ಮಣ್ಣ ಪೆಗ್ಗರಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲತ್ತಿಯವರು
ನೆಲ್ಯಾಡಿ ಬೀಡು ಅನ್ನೋ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು.
ಈ ಪೆಗ್ಗರಡೆಯವರ ಕನಸಲ್ಲಿ ಬಂದಿದ್ದ ದೈವಗಳೇ ಈ ಮಂಜುನಾಥನ ಸ್ಥಾಪನೆ ಬಗ್ಗೆ ಸೂಚನೆ ಕೊಟ್ಟಿದ್ದು. ಅದೊಂದು ದಿನ ಕನಸಲ್ಲಿ ಬಂದಿದ್ದ ಧರ್ಮ ದೈವಗಳು ಧರ್ಮ ದೈವಗಳನ್ನು ಸ್ಥಾಪಿಸಬೇಕು ಅಂತ ಸ್ವಪ್ನ ಸಂದೇಶ ಕೊಟ್ಟು ಹೋಗಿದ್ವು. ಇದೇನಿದು ಇಂಥ ಕನಸು ಬಿತ್ತಲ್ಲ ಅನ್ನೋ ಚಿಂತೆ ಕಾಡೋದಕ್ಕೆ ಶುರುವಾಗುತ್ತೆ. ದಿನ ಕಳೆದ್ರೂ ಈ ಕೊರಗು ಹೋಗಲೇ ಇಲ್ಲ. ಹೀಗಾಗಿ ತುಳುನಾಡಿನ ಮಣ್ಣಿನ ದೈವ ಸ್ವರೂಪಿ ಅಣ್ಣಪ್ಪ ಸ್ವಾಮಿಯ ಮಾತಿನಂತೆ ಮಂಜುನಾಥ ಸ್ವಾಮಿಯನ್ನ ತಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಇದರ ಜೊತೆಗೆ ನ್ಯಾಯ ದೇವತೆಗಳಾದ ಕಾಳರಾಹು, ಕಾಳಕಾಯಿ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿಯನ್ನು ಸ್ಥಾಪನೆ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಧರ್ಮಸ್ಥಳವು ಪೆರ್ಗಡೆ ಕುಟುಂಬದ ಹಿಡಿತದಲ್ಲೇ ಇದೆ. 20 ತಲೆಮಾರುಗಳಿಂದ ಹೆಗಡೆ ಕುಟುಂಬಸ್ಥರೇ ಮುನ್ನಡೆಸಿಕೊಂಡು ಬರ್ತಿದ್ದಾರೆ. ಆದರೆ ಧರ್ಮಸ್ಥಳದ ಉಸ್ತುವಾರಿ ಬಗ್ಗೆ ನಡೀತಾ ಇರೋ ಚರ್ಚೆಗೆ ಉತ್ತರ ಇಲ್ಲ. ಹಿಂದೂ ದೇಗುಲಾನ ಜೈನ ದೇಗುಲಾನ ಅನ್ನೋದು ಬಿಡಿಸಲಾಗದ ಕಗ್ಗಟ್ಟು. ಜೈನ ಸಮುದಾಯದ ನಾಯಕರ ಕೈಯಲ್ಲಿರೋ ಹಿಂದೂ ದೇಗುಲ ಅಂದ್ರೂ ತಪ್ಪಾಗಲ್ಲ. ಆತ್ಮೀಯರೇ, ಈ ಸಮೀರ್ MD ಅನ್ನೋ ಯೂಟ್ಯೂಬರ್ ಹಚ್ಚಿರೋ ಕಿಡಿ ಅದೆಷ್ಟರ ಮಟ್ಟಿಗೆ ಹೊತ್ತಿದೆ ಅಂದರೆ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಅಲ್ಲ, ಎಲ್ಲರ ಬಾಯಲ್ಲೂ ಇದೇ ಸುದ್ದಿ. ಸಮೀರ್ ಮಾಡಿರೋ ವಿಡಿಯೋ ಆಗಿದೆ ಅಂತ ಎಲ್ಲರೂ ಹೇಳೋರೆ. ಯಾವಾಗ ಈಗ ಧರ್ಮಸ್ಥಳ ಹಾರರ್ ಅನ್ನೋ ವಿಡಿಯೋ ಮಾಡಿದ್ರು ಒಂದೇ ಒಂದು ದಿನದಲ್ಲಿ ಪಾಪ್ಯುಲರ್ ಆಗೋಗಿದ್ದಾರೆ. ಇದನ್ನ ಪಾಪ್ಯುಲರ್ ಅನ್ಬೇಕಾ ಅಥವಾ ಒಂದಿಷ್ಟು ಮಂದಿ ಕೈಯಲ್ಲಿ ತಾವಾಗಿ ತಾವೇ ಟಾರ್ಗೆಟ್ ಆಗಿದ್ದು ಅನ್ಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ಆದರೆ ಸಮೀರ್ ಧೈರ್ಯಕ್ಕೆ ಎಂಥವರು ಮೆಚ್ಚಲೇಬೇಕು ಬಿಡಿ. ಈಗ ಈತನ ಬಗ್ಗೆಯೇ ಒಂದಿಷ್ಟು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ನಿನ್ನೆ ಇದೇ ಸಮೀರ್ ಅವರು ಕೂಡ ಒಂದು ಮಾತು ಹೇಳಿದ್ರು, 30 ಲಕ್ಷ ಹಣ ಪಡೆದು ಇಂಥ ವಿಡಿಯೋ ಮಾಡಿದ್ದಾರೆ ಅಂತ. ಇದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ಸದ್ಯಕ್ಕಂತೂ ಸೌಜನ್ಯ ಕೇಸ್ನ ಯಾವುದೇ ಅಪ್ಡೇಟ್ ಇಲ್ಲ. ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಸೌಜನ್ಯ ಕುರಿತಾಗಿ ಯಾವುದೇ ಹೋರಾಟ ಚಳುವಳಿಗಳು ನಡೀತಾ ಇಲ್ಲ. ಈ ಕೇಸ್ನಲ್ಲಿ ಹೇಳ್ಕೊಳ್ಳುವಂಥ ಡೆವಲಪ್ಗಳು ಆಗಿಲ್ಲ. ಹೀಗಿರುವಾಗ ದುಡ್ಡು ಕೊಟ್ಟು ಇಂಥ ವಿಡಿಯೋ ಮಾಡಿಸೋ ನೆಸೆಸಿಟಿ ಏನಿದೆ ಅಂತ. ಸಮೀರ್ ಒಬ್ಬ ಮುಸ್ಲಿಂ ಧರ್ಮಕ್ಕೆ ಸೇರಿದ ವ್ಯಕ್ತಿ ಅನ್ನೋದನ್ನೇ ಇಟ್ಕೊಂಡು ಕೋಮು ಪಟ್ಟ ಕಟ್ತಿದ್ದಾರೆ. ಇಲ್ಲಿ ಸಮೀರ್ ಹೇಳಿದ್ದೇ ಎಲ್ಲವೂ ಸತ್ಯ ಅಂತ ಒಪ್ಕೊಳ್ಳೋದಿಕ್ಕಾಗಲ್ಲ. ಹಿಂದೆ ಏನೆಲ್ಲ ಆಗಿದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ ಕಲೆ ಹಾಕಿ ಈ ವಿಡಿಯೋ ಮಾಡಿದ್ದಾರೆ. ಆದರೆ ಈತನ ಈ ವಿಡಿಯೋಗೂ ಆತನ ಜಾತಿಗೂ ಸಂಬಂಧ ಕಟ್ಟೋದು ಇದೆಯಲ್ಲ, ನಿಜಕ್ಕೂ ಅಸಹ್ಯ. ಕಾಲಚಕ್ರ ಉರುಳ್ತಾನೆ ಇರುತ್ತೆ. ತಪ್ಪು ಮಾಡಿದವರು ಒಂದಲ್ಲ ಒಂದಿನ ನೀರು ಕುಡಿಲೇಬೇಕು. ಕಾಲ ಬಿಟ್ಟರೂ ಕರ್ಮ ಬಿಡಲ್ವಂತೆ. ಹಾಗಾಗಿ ಎಲ್ಲದಕ್ಕೂ ಸಮಯ ಕೂಡು ಬರಬೇಕು ಅಷ್ಟೇ. ಆತ್ಮೀಯರೇ, ಸಮೀರ್ ಅವರ ವಿಡಿಯೋ ನೋಡಿದ್ಮೇಲೆ ನಿಮಗೇನು ಅನ್ನಿಸ್ತು? ಸೌಜನ್ಯ ವಿಷಯದಲ್ಲಿ ಯಾರ ಕೈವಾಡ ಇರ್ಬೋದು ಅನ್ನಿಸ್ತಿದೆ ಅನ್ನೋದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.